ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಸಿರಿ. ಇವತ್ತು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಎಷ್ಟೋ ದಿನ ಆದಮೇಲೆ ಇವತ್ತು ತಲೆಗೆ ಮೆಹಂದಿ ಹಚ್ಕೊತಾ ಇದ್ದೀನಿ. ನಿಜವಾಗ್ಲೂ ಒಂದು ವರ್ಷನೇ ಆಗಿರ್ಬೋದು ಅಂದ್ಕೊತೀನಿ. ಹಚ್ಕೊಳ್ಬೇಕು ಅಂತಂದರೆ ಒಟ್ಟು ಟೈಮೇ ಆಗ್ತಿರ್ಲಿಲ್ಲ. ಹಾಗೆ ಟೈಮ್ ಇದ್ದರೂ ಸಹ ಹಚ್ಕೊಳ್ಬೇಕನ್ನೋ ಇಂಟ್ರೆಸ್ಟೂ ಇರ್ತಿರ್ಲಿಲ್ಲ, ಹಾಗಾಗ್ಬಿಟ್ಟಿತ್ತು. ಇವತ್ತು ಹಚ್ಕೊಳ್ಳೇಬೇಕು ಅಂತ ಡಿಸೈಡ್ ಮಾಡಿ ಹಚ್ಕೊಳ್ತಾ ಇದ್ದೀನಿ. ನಾವು ಹುಡುಗಿರು ಮದುವೆಗಿನ್ನ ಮುಂಚೆ ಎಷ್ಟು ಕೇರ್ ಮಾಡ್ತಿರ್ತೀವಿ ಅಲ್ವಾ? ಬ್ಯೂಟಿ ಆಗಿರ್ಬೋದು, ಸೆಲ್ಫ್ ಕೇರ್, ಆ ಥರ ಎಲ್ಲ ತುಂಬಾ ಮಾಡ್ತಿರ್ತೀವಿ. ಆದರೆ ಮದುವೆ ಆದಮೇಲೆ ಏನಾಗುತ್ತೋ ಗೊತ್ತಿಲ್ಲ, ಸಡನ್ನಾಗಿ ಎಲ್ಲನೂ ಬಿಟ್ಬಿಡ್ತೀವಿ. ಮಗು ಆದಮೇಲೆ ಅಂತೂ ಇನ್ನೂ ಕಡಿಮೆ ಆಗಿಬಿಡುತ್ತೆ ಎಲ್ಲನೂ. ಬಟ್ ಒಬ್ಬೊಬ್ಬರು ಮಾಡ್ತಿರ್ತಾರೆ, ಎಲ್ಲರೂ ಅಂತ ಹೇಳೋದಿಲ್ಲ. ಬಟ್ ಮ್ಯಾಕ್ಸಿಮಮ್ ಎಲ್ಲರೂ ಸಹ ಮದುವೆ ಆದಮೇಲೆ ಸ್ವಲ್ಪ ಸೆಲ್ಫ್ ಕೇರ್ ಮಾಡೋದೆಲ್ಲ ಬಿಟ್ಬಿಡ್ತಾರೆ ಅಂದ್ಕೊತೀನಿ. ನಾನು ಸಹ ಅಷ್ಟೇ, ಮದುವೆಗೆ ಮುಂಚೆ ತುಂಬಾ ಎಲ್ಲ ತುಂಬ ಕೇರ್ ಮಾಡೋದು ಅದೆಲ್ಲ ಮಾಡ್ಕೊತಿದ್ದೆ, ಫೇಸ್ ಪ್ಯಾಕ್ ಆ ಥರ ಎಲ್ಲ. ಬಟ್ ಮದುವೆ ಆದಮೇಲೆ ಎಲ್ಲನೂ ಬಿಟ್ಬಿಟ್ಟಿದ್ದೀನಿ. ನನಗನ್ಸಿದ ಪ್ರಕಾರ ಅದಕ್ಕೆ ರೀಸನ್ ಏನಪ್ಪ ಅಂತಂದರೆ, ಮದುವೆ ಮುಂಚೆ ನಮ್ಗೆ ಅಷ್ಟೊಂದು ಜವಾಬ್ದಾರಿ ಏನೂ ಇರೋದಿಲ್ಲ ಮನೇಲಿ. ಅಷ್ಟೇ, ನಾವು ಕಾಲೇಜ್ಗೆ ಹೋಗೋದು ಬರೋದು, ಅದನ್ನು ಬಿಟ್ಟರೆ ನಮ್ಮ ನಾವು ನೋಡ್ಕೊಳ್ಳೋದಷ್ಟೇ ಇರುತ್ತೆ. ಬಟ್ ಮದುವೆ ಆದಮೇಲೆ ಒಂದು ಫ್ಯಾಮಿಲಿಗೆ ಅಂತ ಬಂದು ಎಲ್ಲರೂ ನೋಡ್ಕೊಳ್ಳೋದಾಗಿರ್ಬೋದು, ಅಡುಗೆ ಮಾಡೋದು, ಒಟ್ಟಿನಲ್ಲಿ ಎಲ್ಲರೂ ಜವಾಬ್ದಾರಿ ನಮ್ಮ ಮೇಲೇ ಇರುತ್ತೆ. ಹಾಗಾಗಿ ನಾವು ಕೇರ್ ಮಾಡ್ಕೊಳ್ಳೋದು ಕಡಿಮೆನೇ ಮಾಡ್ಕೊಂಡ್ಬಿಡ್ತೀವಿ. ಬಟ್ ಎಲ್ಲರೂ ಕೇರ್ ಮಾಡೋದ್ರ ಜೊತೆಗೇ ನಾವು ಸಹ ಕೇರ್ ಮಾಡ್ಕೊಳ್ಬೇಕು. ಆದರೆ ನಾವು ತುಂಬ ಬೇಜಾರು ಮಾಡ್ಕೊತೀವಿ. ಅಂದರೆ ತುಂಬ ಹೋಗ್ಲಿ ಬಿಡು, ನನ್ನನ್ನು ಯಾರು ನೋಡ್ತಾರೆ, ಮನೇಲೇ ಇರ್ತೀನಿ, ಆ ಥರ ಎಲ್ಲ ಅಂದ್ಕೊಂಡು ಸುಮ್ಮನಾಗ್ಬಿಡ್ತೀವಿ. ಬಟ್ ಮನೇಲೇ ಇರಲಿ ಅಥವಾ ಹೊರಗಡೆನೇ ಹೋಗಲಿ, ನಮ್ಮನ್ನು ನಾವು ಸ್ವಲ್ಪ ಕೇರ್ ಮಾಡ್ಕೊತಿದ್ರೆ ನೋಡೋರ್ಗು ಅಷ್ಟೇ ಅಲ್ಲದೆ ನಾವು ಸಹ ಅಂದರೆ ನಮಗೆ ಸೆಲ್ಫ್ ನಾವು ಸಹ ಚೆನ್ನಾಗಿದ್ದೀವಿ ಮತ್ತು ನಾವು ಸಹ ಯಾರಿಗೂ ಕಡಿಮೆ ಇಲ್ಲ, ಆ ಥರ ಮೊದಲು ಹೇಗಿದ್ದೋ ಈಗ ಹಾಗೇ ಇದ್ದೀನಿ ಅಂತ ನಾವು ಫೀಲ್ ಮಾಡ್ಕೊತೀವಿ. ಇಲ್ಲ ಅಂತಂದರೆ ನಾವು ಕೇರೇ ಮಾಡಿಲ್ಲ ಅಂತಂದರೆ ಒಂದೊಂದು ಸಾರಿ ನಾವೇ ಮಿರರ್ ಮುಂದೆ ನಿಂತಾಗ ಅನ್ನಿಸ್ತಿರುತ್ತೆ, ನಾನು ಮೊದಲು ಎಷ್ಟು ಚೆನ್ನಾಗಿದ್ದೆ. ನಾವು ಹಳೆ ಫೋಟೋಸ್ ನೋಡ್ತಿರ್ಬೇಕಾದ್ರೆ ಬೇಕಿದ್ರೆ ನೋಡಿ, ಮೊದಲು ನಾನು ಎಷ್ಟು ಚೆನ್ನಾಗಿದ್ದೆ ಅನ್ಕೊತೀವಿ, ಬಟ್ ಇವಾಗ ಯಾಕೆ ಈ ಥರ ಆಗ್ಬಿಟ್ಟಿದ್ದೀನಿ, ಆ ಥರ ಎಲ್ಲ ಫೀಲ್ ಆಗಿಬಿಡುತ್ತೆ. ಹೀಗಾಗೋದು ಬದಲು ಸ್ವಲ್ಪ ಅವಾಗವಾಗ ನಮ್ಮನ್ನು ನಾವು ಕೇರ್ ಮಾಡ್ಕೊತಾ ಇದ್ದರೆ, ಬ್ಯೂಟಿ ಅಂತಲೇ ಅಲ್ಲ, ನಾವು ಎಕ್ಸಸೈಸ್ ಮಾಡೋದಾಗಲಿ, ಅಂದರೆ ನಾವು ಸ್ವಲ್ಪ ಮದುವೆ ಆದ ಮಗು ಆದಮೇಲೆ ಸ್ವಲ್ಪ ದಪ್ಪನೇ ಆಗಿರ್ತೀವಲ್ಲ, ಅದನ್ನು ಸಹ ನಾವು ಎಕ್ಸಸೈಸ್ ಮಾಡೋದ್ರಿಂದ ನಮ್ಮನ್ನು ನಾವು ಫಿಟ್ಟಾಗಿ ಇಟ್ಕೊಳ್ಬೋದು. ಅದಲ್ದೇ ನಾವು ಆ್ಯಕ್ಟಿವ್ ಆಗಿ ಕೂಡ ಇರ್ಬೋದು. ಬರೀ ಮನೆ ಕೆಲಸನೇ ಆಗ್ಬಿಡುತ್ತೆ, ಇನ್ನೇನು ಎಕ್ಸಸೈಸ್ ಬಿಡು ಅಂತ ಬಿಟ್ಬಿಟ್ಟಿರ್ತೀವಿ. ಬಟ್ ಮನೆ ಕೆಲಸ ಅದು ಎಕ್ಸಸೈಸ್ ಆಗೋದಿಲ್ಲ. ಎಕ್ಸಸೈಸ್ ಮಾಡಿದ್ರೇ ಎಲ್ಲ ಬಾಡಿ ಪಾರ್ಟ್ಸು ಆ್ಯಕ್ಟಿವ್ ಆಗೋದು. ಹಾಗಾಗಿ ಸ್ವಲ್ಪ ಎಕ್ಸಸೈಸ್ ಆ ಥರ ಎಲ್ಲ ಮಾಡ್ಕೊತಿದ್ರೆ ನಾವು ಸಹ ಆ್ಯಕ್ಟಿವ್ ಆಗಿರ್ಬೋದು. ಆವಾಗಿನ ಕಾಲದಲ್ಲೆಲ್ಲ ಮನೆ ಒರೆಸೋದಾಗಿರ್ಬೋದು, ಮನೆ ಕೆಲಸ ಅಂತಂದರೆ ಆವಾಗೆಲ್ಲ ಎಕ್ಸಸೈಸ್ ಥರನೇ ಇರ್ತಿತ್ತು. ಬಟ್ ಇವಾಗಿನ ಕಾಲದಲ್ಲಿ ಎಲ್ಲ ಮಷೀನ್ಸ್ ಬಂದು ಮನೆ ಕೆಲಸ ಅನ್ನೋದು ಎಲ್ಲ ಮಷೀನ್ಸ್ನಿಂದನೇ ಮಾಡೋ ಹಾಗಾಗ್ಬಿಟ್ಟಿದೆ. ಆದ್ದರಿಂದ ನಮಗೆ ಅದು ಎಕ್ಸಸೈಸ್ ಆಗೋದೇ ಇಲ್ಲ. ಹಾಗಾಗಿ ಬೆಳಗ್ಗೆ ನಾವು ಬೆಳಗ್ಗೆ ಆಗಲಿ ಸಂಜೆ ಆಗಲಿ ನಮಗೆ ನಾವು ಒಂದು ಹಾಫ್ ಆ್ಯನ್ ಅವರ್ ಕೊಟ್ಕೊಂಡು ಎಕ್ಸಸೈಸ್ ಅದು ಮಾಡಿದರೆ ನಮಗೆ ಸ್ವಲ್ಪ ಹೆಲ್ತಿಗೆಲ್ಲ ಒಳ್ಳೆಯದಾಗುತ್ತೆ ಅಂತ ನನ್ನ ಅಭಿಪ್ರಾಯ. ನಾನು ಮೊದಲೆಲ್ಲ ಮಾಡ್ತಿರ್ಲಿಲ್ಲ, ಬಟ್ ಇವಾಗ ಇವಾಗ ಸ್ವಲ್ಪ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಮೆಹಂದಿನ ಅಂದರೆ ನಾವು ಹಚ್ಕೊಂಡ್ರೆ ಹಿಂದೆ ಒಂದು ವೇಳೆ ನಾವು ತುಂಬ ಉದ್ದ ದಪ್ಪ ಇತ್ತು ಅಂತ ತಿಳ್ಕೊಳ್ಳಿ ಕೂದಲು, ಈ ಥರ ಹಿಂದೆ ಎಲ್ಲ ಹಚ್ಕೊಂಡು ಹಿಂದೆ ತುರ್ಬ ಕಟ್ಕೊಂಡಿರ್ತಾರೆ ನೋಡಿ, ಆ ಥರ ಎಲ್ಲ ಮಾಡಿದರೆ ತುಂಬ ಕತ್ತು ನೋವು ಮತ್ತು ಹೆಡ್ಡೇಕ್ ಅದೆಲ್ಲ ಬರುತ್ತೆ. ನಾವು ಹೀಗೆ ಎರಡು ಕಡೆ ಪಾರ್ಟ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಕೂದಲು ತಕ್ಕೊಂಡು ಹೀಗೆ ಮೇಲೆ ನಾವು ಅಷ್ಟು ಕೂದಲನ್ನ ಈ ಥರ ಮೇಲೆ ಹಾಕೋದ್ರಿಂದ ತಲೆ ಭಾರನೂ ಆಗೋದಿಲ್ಲ, ಹಾಗೆ ಹೆಡ್ಡೇಕ್ ಅದೇನು ಬರೋದಿಲ್ಲ. ನಾನು ಯಾವಾಗಲೂ ಈ ಥರನೇ ಹಚ್ಕೊಳ್ತೀನಿ. ಬೇಕಿದ್ರೆ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾವು ಹಚ್ಕೊಂಡಿದ್ದೀವಿ ಏನಂತಾನೆ ಫೀಲ್ ಆಗೋದಿಲ್ಲ, ಹಾಗಾಗುತ್ತೆ. ತಲೆ ಏನು ಭಾರನೇ ಆಗೋದಿಲ್ಲ, ಕೂದಲೆಲ್ಲ ಮೇಲೆ ಹೋಗ್ಬಿಡುತ್ತಲ್ಲ, ಹಾಗಾಗಿ ನಮಗೇನು ಫೀಲ್ ಆಗೋದಿಲ್ಲ ಹಚ್ಕೊಂಡಿದ್ದೀವಿ ಅಂತ. ಅದೇ ತುರ್ಬ ಆ ಥರ ಹಿಂದೆ ಕಟ್ಕೊಂಡ್ರೆ ಅದು ಒಂಥರ ಮೆಹಂದಿ ಅದೆಲ್ಲ ಹಾಕಿದಾಗ ಸ್ವಲ್ಪ ಭಾರ ಅನಿಸ್ಬಿಡುತ್ತೆ. ಹಾಗಾಗಿ ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ. ನಾನು ಮೆಹಂದಿನ ಬಿಳಿ ಕೂದಲಿಗೇನು ಹಚ್ಕೊಳ್ಳೋದಿಲ್ಲ, ಸುಮ್ಮನೆ ಹೆಲ್ದಿಯಾಗಿರಲಿ ಅಂತಲೇ ಮಾತ್ರ ಹಚ್ಕೊಳ್ಳೋದು. ನನಗೇನು ಬಿಳಿ ಕೂದಲು ಅಷ್ಟೊಂದಿಲ್ಲ, ಹಾಗಾಗಿ ನಾನು ರೆಗ್ಯುಲರ್ ಆಗು ಸಹ ಹಚ್ಚೋದಿಲ್ಲ. ಯಾವಾಗಾದರೂ ಮನಸ್ಸಾದರೆ ಮಾತ್ರ ಹಚ್ಕೊಳ್ಳೋದು. ಹೇಳಿದ್ನಲ್ಲ, ಇವಾಗ 1 ಇಯರ್ ಆದಮೇಲೆ ಈ ಸಾರಿನೇ ಹಚ್ಕೊಳ್ತಿರೋದು ಅಂತ. ಹಾಗಾಗಿ ನನಗೇನು ಅದು ಪ್ರಾಬ್ಲಮ್ ಇಲ್ಲ. ಬಟ್ ಬಿಳಿ ಕೂದಲಿರೋರು ಅವಾಗವಾಗ ಹಚ್ಕೊಳ್ಳೇಬೇಕು, ಏನೂ ಮಾಡೋಕ್ಕಾಗಲ್ಲ. ಇಲ್ಲಾಂದರೆ ಹೇರ್ ಕಲರ್ ಆ ಥರ ಎಲ್ಲ ಮಾಡಿಸ್ಬೋದು. ಮೆಹಂದಿ ಅಪ್ಲೈ ಮಾಡುವಾಗ ನಾವು ಜಸ್ಟ್ ಹೇರಿಗೆ ಮಾತ್ರ ಅಪ್ಲೈ ಮಾಡಬೇಕು, ರೂಟ್ಸಿಗೆ ಅಪ್ಲೈ ಮಾಡೋಕ್ಕೆ ಹೋಗಬಾರ್ದು. ಇವಾಗ ಲಾಸ್ಟಲ್ಲಿ ಮೆಹಂದಿ ಸ್ವಲ್ಪ ಉಳಿದಿರುತ್ತಲ್ವ, ಅದನ್ನು ನಾನು ಮೇಲ್ಮೇಲೆ ಹೇಗೆ ಎಲ್ಲ ಹಿಂದೆ ಮತ್ತು ಮುಂದೆ ಕಿವಿ ಮೇಲೆ ಅಲ್ಲೆಲ್ಲ ಹಚ್ಕೊತಾ ಇದ್ದೀನಿ. ಅಂದರೆ ಇವಾಗ ಫಸ್ಟು ಕೆಳಗಡೆ ಹಿಂಗೆ ರೂಟ್ಸಿಂದ ತುದಿವರೆಗೂ ಹೇರ್ಗೆಲ್ಲ ಹಚ್ಕೊಂಡಿರ್ತೀನಲ್ವ, ಇದು ಮೇಲೆ ಹಿಂದೆ ಎಲ್ಲ ಗ್ಯಾಪ್ ಆಗಿರುತ್ತೆ, ಅದನ್ನು ಇವಾಗ ಫಿಲ್ ಮಾಡ್ಕೊತಿದ್ದೀನಿ.
ಮೆಹಂದಿ ಕಲಸುವಾಗ ನಾನು ವಾಟರ್ ಒಟ್ಟು ಹಾಕೋದಿಲ್ಲ, ಅಂದರೆ ನೀರನ್ನು ನಾನು ಒಟ್ಟು ಹಾಕೋದಿಲ್ಲ. ನಾನು ಮೊಸರು ಮತ್ತು ಮೆಹಂದಿ ಎರಡನ್ನೇ ಹಾಕೋದು. ಕೆಲವರು ಡಿಕಾಕ್ಷನು ಸಹ ಹಾಕ್ತಾರೆ, ಬಟ್ ನಾನು ಯಾವಾಗಲೂ ಮೊಸರು ಹಾಕ್ತೀನಿ. ಅದನ್ನು ಬಿಟ್ಟರೆ ಸ್ವಲ್ಪ ನಿಂಬೆಹಣ್ಣನ್ನು ಸೇರಿಸ್ಕೊತೀನಿ, ಅಷ್ಟೇ ನಾನು ಹಾಕೋದು. ನಿಜವಾಗ್ಲೂ ಮೊಸರು ಹಾಕಿ ನೋಡಿ, ತುಂಬಾ ಚೆನ್ನಾಗಾಗುತ್ತೆ ಕೂದಲು. ನಿಮಗೆ ಮೆಹಂದಿಯಲ್ಲಿ ಹಾಕೋದಾಗಲಿಲ್ಲ ಅಂತಂದ್ರೂ ಬರೀ ಪ್ಲೇನ್ ಮೊಸರನ್ನೇ ಹಚ್ಕೋಬೋದು. ನಿಜವಾಗ್ಲೂ ತುಂಬ ಶೈನಿಂಗ್ ಆಗುತ್ತೆ ಕೂದಲು. ಇದಾದಮೇಲೆ ನಾನು ಒಂದು ಕವರ್ ಹಾಕ್ಕೊತಿದ್ದೀನಿ, ಯಾಕಂತಂದರೆ ಮೆಹಂದಿ ಒಣಗಬಾರ್ದು ಅಂತ. ಒಣಗಿದ್ರೆ ಅದು ತೊಳ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ. ಹಾಗಾಗಿ ನಾವೊಂದು ಪ್ಲಾಸ್ಟಿಕ್ನ ಹಾಕ್ಕೊಂಡ್ಬಿಟ್ರೆ ಅದು ಹಸಿನೇ ಇರುತ್ತೆ. ಒಂದು 2 ಅವರ್ಸಲ್ಲೆಲ್ಲ ನಾವು ಹೇರ್ ವಾಶ್ ಮಾಡ್ಬೋದು. ಒಬ್ಬೊಬ್ಬರು ನೈಟ್ ಓವರ್ ಬಿಟ್ಟಿರ್ತಾರೆ, ಬಟ್ ಅದರ ಅವಶ್ಯಕತೆ ಇಲ್ಲ. ಒಂದು 2 ಅವರ್ಸ್ ಬಿಟ್ಟರೆ ಸಾಕು. ನಾನು ಒಂದು 2 ಅವರ್ಸ್ ಬಿಟ್ಟು ಇವಾಗ ತಲೆ ಸ್ನಾನ ಸಹ ಮಾಡ್ಕೊಂಡು ಬಂದೆ. 2 ಅವರ್ಸ್ ಎಲ್ಲ ಮನೆ ಕೆಲಸ ಎಲ್ಲ ಅದನ್ನೆಲ್ಲ ಕಂಪ್ಲೀಟ್ ಮಾಡಿಕೊಂಡು, ಬೆಳಗ್ಗೆ ನಾಷ್ಟ ಅದೆಲ್ಲ ಮಾಡಿಕೊಂಡು, ಇವಾಗ ಹೇರ್ ವಾಶ್ ಮಾಡಿ ನೆಕ್ಸ್ಟು ಮಧ್ಯಾಹ್ನದ ಅಡುಗೆ ಅದೆಲ್ಲ ಮಾಡ್ಕೋಬೇಕು. ನನಗೆ ಯಾವಾಗಲೂ ಒಂದು ಕನಸಿತ್ತು, ಬಾಲ್ಕನಿ ಇರಬೇಕು ಬೆಡ್ರೂಮ್ಗೆ ಅಂತ. ಬಟ್ ಈ ಮನೆಗೆ ಬಂದಮೇಲೆ ಆ ಕನಸು ನನಸಾಯ್ತು ಅಂತಲೇ ಹೇಳ್ಬೋದು. ನಂಗೆ ಬಾಲ್ಕನಿ ಅಂದರೆ ತುಂಬಾ ಇಷ್ಟ. ಅದನ್ನೆಲ್ಲ ಮೇಕ್ ಓವರ್ ಮಾಡಿ ಅಲ್ಲಿ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡೋದು ಆ ಥರ ಎಲ್ಲ ತುಂಬ ಇಷ್ಟ. ಬಟ್ ಅದನ್ನ ಇನ್ನೂ ನಂಗೆ ಮೇಕ್ ಓವರ್ ಮಾಡೋಕೆ ಆಗಿಲ್ಲ. ನೋಡೋಣ ಯಾವಾಗ ಮಾಡ್ತೀನಿ ಅಂತಲೂ ಸಹ ಗೊತ್ತಿಲ್ಲ. ಅದು ಏನಾಗ್ಬಿಟ್ಟಿದೆ ಅಂದರೆ ಇವಾಗ ಸ್ಟೋರ್ ರೂಮ್ ಥರ ಆಗ್ಬಿಟ್ಟಿದೆ ನಮ್ಮದು. ಸ್ವಲ್ಪ ವೇಸ್ಟ್ ಸಾಮಾನು ಅದೆಲ್ಲ ಅಲ್ಲೇ ಇಡೋ ಹಾಗೆ ಆಗ್ಬಿಟ್ಟಿದೆ. ಇಲ್ಲಿ ಈ ಮನೇಲಿ ಏನಂತಂದರೆ ಏನಾದರೂ ಹಿಂಗೆ ಈ ಥರ ವೇಸ್ಟ್ ಸಾಮಾನು ಅಥವಾ ನಾವು ಯಾವಾಗಾದ್ರೂ ಒಮ್ಮೆ ಯೂಸ್ ಮಾಡೋಂತಹ ಸಾಮಾನು ಇರ್ಬೋದು, ಅದನ್ನ ಇಡೋಕ್ಕೆ ಇದನ್ನೇ ಕೊಟ್ಟಿಲ್ಲ. ಅಂದರೆ ಬೆಂಗಳೂರಲ್ಲೆಲ್ಲ ಸಜ್ಜ ಆ ಥರ ಇರೋದಿಲ್ವಲ್ಲ, ಆ ಥರ ಏನೂ ಇಲ್ಲ ಈ ಮನೆಯಲ್ಲಿ. ಹಾಗಾಗಿ ಸ್ವಲ್ಪ ಏನಾದರೂ ಎಕ್ಸ್ಟ್ರಾ ಸಾಮಾನಿದ್ರೆ ಅದನ್ನು ನಾವು ಇಲ್ಲೇ ಬಾಲ್ಕನಿಲೇ ಇಟ್ಬಿಟ್ಟಿದ್ದೀವಿ. ಹಾಗಾಗಿ ಅದನ್ನೇನು ನನಗೆ ಬೇಕಾದ ಹಾಗೆ ಮೇಕ್ ಓವರ್ ಮಾಡೋಕ್ಕಾಗಿಲ್ಲ ಸದ್ಯಕ್ಕೆ. ಓಕೆ, ಇವಾಗ ಅಡುಗೆ ಮನೆಗೆ ಬಂದೆ. ಮಧ್ಯಾಹ್ನ 12 ಗಂಟೆ ಹಂಗೆ ಆಗಿರ್ಬೋದು. ಇವಾಗ ಕಿಚನ್ ಎಲ್ಲ ಹಂಗಂಗೆ ಬಿಟ್ಟು ಹೋಗಿದ್ದೆ. ಈಗ ಬಂದು ಎಲ್ಲ ಏನೇನು ಬೇಕು ಅದನ್ನೆಲ್ಲ ನೋಡ್ಕೊತಿದ್ದೀನಿ. ಬೆಳಿಗ್ಗೆ ಇಡ್ಲಿ ಮಾಡಿದ್ವಿ, ಹಾಗಾಗಿ ಸಾಂಬಾರು ಇರುತ್ತೆ ಅಲ್ವಾ, ಅನ್ನ ಒಂದು ಮಾಡಿದರೆ ಸಾಕಾಗುತ್ತೆ ಅಂತ. ಸ್ವಲ್ಪ ನಿನ್ನೆ ಮಾಡಿದ ರೊಟ್ಟಿನೂ ಉಳಿದಿತ್ತು, ಜೋಳದ ರೊಟ್ಟಿ. ಅದನ್ನು ಸಹ ಒಗ್ಗರಣೆ ಹಾಕಿದ್ರಾಯ್ತು, ರೊಟ್ಟಿ ಒಗ್ಗರಣೆ ಮಾಡಿದ್ರಾಯ್ತು ಅಂತ ಅದನ್ನು ಸಹ ರೊಟ್ಟಿನೆಲ್ಲ ಮುರಿದು ಸ್ವಲ್ಪ ನೀರಲ್ಲಿ ತೊಳಸ್ಬಿಟ್ಟು ನೆನೆಸಿಟ್ಟಿದ್ದೆ. ಎಲ್ಲಾರ್ದು ಆಗಿ ಸ್ವಲ್ಪ ಇಡ್ಲಿ ಉಳಿದಿತ್ತು, ಅದನ್ನೆಲ್ಲ ತೆಗೆದು ಇಡ್ಲಿ ಪಾತ್ರೆ ಮತ್ತು ಉಳಿದಿರೋ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಅದಾದ ನಂತರ ಅನ್ನಕ್ಕಿಟ್ರಾಯ್ತು ಅಂತ ಎಲ್ಲನೂ ತಗೊಳ್ತಿದ್ದೀನಿ. ನೋಡಿ, ಈ ಥರ ಜೋಳದ ರೊಟ್ಟಿ ಇರುತ್ತಲ್ಲ, ಅದನ್ನೆಲ್ಲ ಪೀಸ್ ಮಾಡಿ ನೀರಲ್ಲಿ ಸ್ವಲ್ಪ ನೆನೆಸಿಟ್ಟು ತೆಗೆದಿಡಬೇಕು. ಅಂದರೆ ತುಂಬ ಹೊತ್ತು ನೀರಲ್ಲಿ ಇಡಬಾರ್ದು, ಜಸ್ಟ್ ನೀರಲ್ಲಿ ಅದ್ದಿ ಹಿಂಗೆ ತೆಗಿಯೋದಷ್ಟೇ. ಇವಾಗ ಪಾತ್ರೆ ತೊಳ್ಕೊಬೇಕು. ಪಾತ್ರೆ ತೊಳೆದು ನಂತರ ಅನ್ನ ಮಾಡಿ ಊಟ ಮಾಡಿ ಜಸ್ಟ್ ರೆಸ್ಟ್ ಮಾಡೋದಷ್ಟೇ ಮಧ್ಯಾಹ್ನ 1 ಅವರು.
ನಮ್ಮದು ವರ್ಕಿಂಗ್ ಲೇಡೀಸ್ ಅಲ್ಲ ಅಂತಂದ್ರೂ ನಾವು ಮನೇಲಿ ಒಂಥರ ಟೈಮ್ ಟು ಟೈಮ್ ಎಲ್ಲ ವರ್ಕ್ ಮಾಡಲೇಬೇಕು, ಇಲ್ಲ ಅಂತಂದರೆ ನಡೆಯೋದೇ ಇಲ್ವಲ್ಲ. ನಮ್ಮದು ಒಂಥರ ವರ್ಕ್ ಇದ್ದಂಗೆ, ಬಟ್ ಮನೇಲಿ ಇರ್ತೀವಿ. ಮನೇಲಿದ್ದಾಗ ಒಂದು ಮಧ್ಯಾಹ್ನ 1 ಅವರ್ ಆ ಥರ ರೆಸ್ಟ್ ಸಿಗುತ್ತೆ ಅಷ್ಟೇ. ಅದನ್ನು ಬಿಟ್ಟರೆ ನಾವು ಹೊರಗಡೆಯವ್ರು ದುಡಿಯೋದಕ್ಕಿಂತ ಮನೇಲೇ ಜಾಸ್ತಿ ಕೆಲಸ ಇರುತ್ತೆ ನನ್ನ ಪ್ರಕಾರ. ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ. ಯಾಕಂತಂದರೆ ನಾವು ಬೆಳಗ್ಗೆ 6 ಅಥವಾ 7ಕ್ಕೆ ಎದ್ದರೆ ರಾತ್ರಿ 10ರಿಂದ 11ರವರೆಗೂ ಏನಾದರೂ ಒಂದು ಕೆಲಸ ಮಾಡ್ತಾನೆ ಇರ್ತೀವಿ. ಒಪ್ತೀರಾ ಅಲ್ವಾ ನೀವೆಲ್ಲ ಇದನ್ನು? ನನಗಂತೂ ಹಾಗೇನೆ ಅನಿಸುತ್ತೆ. ಅಟ್ಲೀಸ್ಟು ಹೊರಗಡೆ ಹೋಗೋರು 9 to 5 ಮಾಡಿ ಬರ್ತಾರೆ, ಹಂಗೆ ಅವ್ರಿಗೆ ಸ್ವಲ್ಪ ಜಾಸ್ತಿ ರೆಸ್ಪೆಕ್ಟು ಸಹ ಇರುತ್ತೆ ಕೆಲಸ ಮಾಡ್ತಾರೆ ಅಂತ. ಬಟ್ ಮನೇಲೇ ಇರೋರಿಗೆ ಏ ಮನೇಲೇ ಇರ್ತೀಯಾ ಅಂತ ಅಂತಾರೆ. ಅದನ್ನು ಬಿಟ್ಟರೆ ಅವ್ರಿಗಿನ್ನ ಜಾಸ್ತಿನೇ ನಾವೆಲ್ಲ ಕೆಲಸನೂ ಮಾಡಿರ್ತೀವಿ. ಹೊರಗಡೆ ಹೋಗ್ತಾರೆ ಅಂತ ಅವರಿಗೆ ಸ್ವಲ್ಪ ಮನೇಲಿರೋರು ಎಲ್ಲ ಹೆಲ್ಪ್ನೂ ಮಾಡ್ತಾರೆ. ನಾವು ಮನೇಲೇ ಇರೋರಿಗೆ ಮನೇಲೇ ಇರ್ತಾಳೆ ಬಿಡು ಮಾಡ್ಕೊತಾಳೆ ಅಂತಾನು ಅಂತಾರೆ ಕೆಲವರು, ಎಲ್ಲರೂ ಅಲ್ಲ. ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತಾ ಅಂತ ಕಮೆಂಟ್ ಮಾಡಿ ಹೇಳಿ. ನಾನು ಎಲ್ಲರ ಅಭಿಪ್ರಾಯ ಏನಿದೆ ಅಂತ ತಿಳ್ಕೊಳಕ್ಕೆ ತುಂಬಾ ಕಾಯ್ತಾ ಇದ್ದೀನಿ. ಆಮೇಲೆ ಪಾತ್ರೆ ಅಂತೂ ಹೇಳಂಗೆ ಇಲ್ಲ. ನಾವು ಹಿಂಗೆ ಕ್ಲೀನ್ ಮಾಡಿ ಹಿಂಗೆ ಹೋಗೋರಷ್ಟ್ರಿಗೆ ಮತ್ತೆ ಪಾತ್ರೆ ಹಾಗೇ ಬಿಟ್ಟಿರುತ್ತೆ. ಅದಂತೂ 24 ಅವರ್ಸ್ ಇದ್ದೇ ಇರುತ್ತೆ ಪಾತ್ರೆ ಮಾತ್ರ. ತೊಳೆದ್ರೆ ಅವಾಗಿಂದ ಅವಾಗೇ ಮುಗಿಯುತ್ತೆ, ಇಲ್ಲ ಅಂತಂದರೆ ಅದೇ ಪಾತ್ರೆ ತುಂಬ ಆಗಿ ತೊಳೆಯೋಕ್ಕೆ ಮನಸ್ಸಾಗಲ್ಲ, ಹಂಗಾಗ್ಬಿಡುತ್ತೆ. ಹಾಗಾಗಿ ನಾನು ಆಲ್ಮೋಸ್ಟ್ ಯಾವಾಗಲೂ ಅವಾಗಿಂದ ಅವಾಗೇ ತೊಳೆದಿಟ್ಟಿರ್ತೀನಿ. ಮನೇಲಿ ಪರವಾಗಿಲ್ಲ, ಇನ್ನೊಬ್ರು ಯಾರಾದರೂ ಇದ್ದಾರೆ ಅಂತಂದರೆ ಅವರು ಸ್ವಲ್ಪ ಕೈ ಜೋಡಿಸಿದ್ರೆ ಅಷ್ಟೇನು ಕಷ್ಟ ಆಗೋದಿಲ್ಲ. ಬಟ್ ಮನೇಲಿ ಒಬ್ಬರೇ ಪಾತ್ರೆ ಮಾಡೋದು, ಅಡುಗೆ ಮಾಡೋದು ಎಲ್ಲ ಅವರೇ ಅಂತಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ಬಟ್ ರೂಢಿ ಆದರೆ ಏನೂ ಆಗೋದಿಲ್ಲ. ಬಟ್ ಮದುವೆ ಆದ ಹೊಸ್ತ್ರಲ್ಲಂತೂ ನಾವು ಹುಡುಗಿರಿಗೆ ಮನೇಲಿ ನಮ್ಮ ತವ್ರ ಮನೇಲಿ ತುಂಬ ಆರಾಮಾಗಿ ಬೆಳೆದಿರ್ತೀವಿ. ಎಷ್ಟೇ ಬಡವರಿದ್ರೂ ಹೆಣ್ಮಕ್ಳಿಗೆ ತವ್ರ ಮನೇಲಿ ತುಂಬ ಸ್ವಲ್ಪ ಮುದ್ದಾಗೆ ಬೆಳೆಸಿರ್ತಾರೆ. ಆದರೆ ಗಂಡನ ಮನೇಲಿ ಬಂದಮೇಲೆ ಅಂದರೆ ಅದು ತೊಂದರೆ ಅಂತ ಅಲ್ಲ, ಬಟ್ ಅದು ಜವಾಬ್ದಾರಿ ಬಂದ್ಬಿಡುತ್ತಲ್ವಾ, ಅಂದರೆ ಸೊಸೆ ಮಾಡಲೇಬೇಕು ಅನ್ನೋದು ಬಂದ್ಬಿಟ್ಟಿರುತ್ತೆ. ಹಾಗಾಗಿ ನಮಗೆ ಸ್ಟಾರ್ಟಿಂಗಲ್ಲಿ ತುಂಬಾ ಕಷ್ಟ ಆಗುತ್ತೆ. ಬಟ್ ಬರ್ಬರ್ತಾ ಅದೆಲ್ಲ ಅಯ್ಯೋ ಅಷ್ಟು ಕೆಲಸಕ್ಕೆ ನಾನು ಆವಾಗ ಹಂಗೆ ಮಾಡಿದ್ನಾ ಅಂತ ನಮಗೆ ಇವಾಗ ನಗು ಬರುತ್ತೆ ನೆನೆಸ್ಕೊಂಡ್ರೆ. ನನಗೂ ಹಾಗೆ ಆಗಿದೆ ತುಂಬ ಸಾರಿ. ನನ್ನ ಮಗ ತಿನ್ನೋಕೆ ಏನಾದರೂ ಕೊಡು ಮಮ್ಮಿ ಅಂತ ಹೇಳ್ತಿದ್ದ, ಅದಕ್ಕೆ ಅವನಿಗೆ ಹೇಳ್ತಾ ಇದ್ದೆ ಅನ್ನ ಸಾರು ಮಾಡಿದ್ದೀನಿ ಅಂತ. ಮನೇಲಿದ್ನ ಅಂತಂದರೆ ಬರೀ ಸ್ನ್ಯಾಕ್ಸ್ ಕೊಡು ಸ್ನ್ಯಾಕ್ಸ್ ಕೊಡು ಅಂತಿರ್ತಾನೆ, ಊಟ ಮಾಡೋದೇ ಕಡಿಮೆ ಆಗಿಬಿಡುತ್ತೆ, ಬರೀ ಸ್ನ್ಯಾಕ್ಸ್ ಮೇಲೆ ಇದ್ಬಿಡ್ತಾನೆ. ಹಾಗಾಗಿ ನಾನೇನು ಅವ್ನು ಕೇಳ್ತಾನೆ ಅನ್ನೋದಕ್ಕೆ ಕೊಡೋಕ್ಕೆ ಹೋಗೋದಿಲ್ಲ. ಕೊಟ್ರು ಏನಾದರೂ ಹೆಲ್ದಿನೇ ಕೊಟ್ಟಿರ್ತೀನಿ. ಬಟ್ ಆ ಥರ ಹಾಗಂತೇಳಿ ನಾನೇನು ಜಂಕ್ ಫುಡ್ ಕೊಡೋದೇ ಇಲ್ಲ ಅಂತಲ್ಲ. ಈ ಕಾಲದಲ್ಲಿ ನಾವು ಆ ಥರ ತಿನ್ನಿಸ್ದೇ ಇರೋಕ್ಕಾಗೋದೇ ಇಲ್ಲ ಮಕ್ಕಳಿಗೆ, ಯಾಕಂದರೆ ಮಕ್ಕಳು ಕೇಳೋದೇ ಇಲ್ಲ. ಹಾಗಾಗಿ ಅವಾಗವಾಗ ಆ ಥರನೂ ಕೊಡ್ತಾ ಇರ್ತೀನಿ. ಬಟ್ ಆದಷ್ಟು ಊಟ ಆದಮೇಲೆ ಆ ಥರ ಫುಡ್ಸ್ನ ಕೊಡೋಕ್ಕೆ ಟ್ರೈ ಮಾಡಿ. ಇಲ್ಲ ಅಂತಂದರೆ ಮಕ್ಕಳು ಆ ಥರ ಏನಾದರೂ ಲೇಸ್, ಚಾಕ್ಲೇಟ್ಸ್ ಆ ಥರ ಎಲ್ಲ ತಿಂದುಬಿಟ್ರೆ ಊಟನೇ ಹೋಗೋದಿಲ್ಲ. ಹಾಗಾಗಿ ಊಟ ಆದಮೇಲೆ ಕೊಟ್ಟರೆ ಪರವಾಗಿಲ್ಲ. ಇವಾಗ ರೊಟ್ಟಿ ಒಗ್ಗರಣೆನ ಕಲಿಸ್ತಾ ಇದ್ದೀನಿ. ಹುಳಿ ಮೊದಲೇ ಮಾಡಿಟ್ಟಿದ್ದೆ. ನಮ್ಮ ಮನೇಲಿ ನಾವು ಏನಂತಂದರೆ ಹುಳಿ ಏನಾದರೂ ಮಾಡಿದರೆ ಸ್ವಲ್ಪ ಜಾಸ್ತಿನೇ ಮಾಡಿಟ್ಬಿಟ್ಟಿರ್ತೀವಿ. ಹೀಗಾಗಿ ಡೈರೆಕ್ಟ್ ಅಲ್ಲೇ ಕಲಿಸ್ಕೋಬೋದಲ್ವ, ತುಂಬ ಈಸಿನೇ ಆಗಿಬಿಡುತ್ತೆ. ಹುಳಿ ಇತ್ತಂತ ಮೊದಲೇ ಅದನ್ನು ಸ್ವಲ್ಪ ಎಣ್ಣೆನೂ ಹಾಕೋದು ಬೇಕಾಗಿಲ್ಲ, ನಾವು ಜಸ್ಟ್ ಹುಳಿನ ಹಾಕ್ಕೊಂಡು ಜಸ್ಟ್ ರೊಟ್ಟಿನ ನೆನೆಸಿಟ್ಟಿರ್ತೀನಲ್ವ, ಅದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಸ್ವಲ್ಪ ಉಪ್ಪು ಬೇಕು ಅಂತಂದರೆ ನಮಗೆ ಏನೋ ಸ್ವಲ್ಪ ಖಾರನ ಹಾಕ್ಕೋಬೋದು, ಇಲ್ಲ ಅಂತಂದರೆ ಹುಳಿಲಿರುತ್ತಲ್ವ ಅದನ್ನೇ ಸರಿ ಮಾಡ್ಬೋದು. ಹಾಗೆ ಮೇಲೆ ಸ್ವಲ್ಪ ನಾವು ಇದಕ್ಕೆ ಪುಟಾಣಿ ಪುಡಿನ ಹಾಕ್ಕೋಬೇಕು. ಇದು ತುಂಬಾ ರುಚಿಯಾಗುತ್ತೆ. ಆದರೆ ಇದನ್ನು ಬಿಸಿ ಇದ್ದಾಗನೇ ತಿನ್ನಬೇಕು, ಆರಿದ ಮೇಲೆ ಅಷ್ಟೊಂದು ರುಚಿಯಾಗೋದಿಲ್ಲ. ಟ್ರೈ ಮಾಡಿ ನೋಡಿ, ನಿಮಗೂ ಸಹ ಇಷ್ಟ ಆಗ್ಬೋದು. ಅದಾದಮೇಲೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತ ಸಾಬುದಾನದಿಂದ ಒಂದು ಡಿಶ್ನ ಟ್ರೈ ಮಾಡಿದೆ. ಅದು ಅಂದರೆ ಸ್ನ್ಯಾಕ್ಸ್ ಅಂತಲೂ ಹೇಳೋಕ್ಕಾಗಲ್ಲ, ನಾವು ನಾಷ್ಟ ಥರ ತಿನ್ಬೋದು, ಸಂಜೆ ಆಗಲಿ ಅಥವಾ ಬೆಳಗ್ಗೆ ಆಗಲಿ. ಫಸ್ಟು ಸಾಬುದಾನ ಹಾಗೆ ಮತ್ತು ಶೇಂಗಾನ ಎರಡನ್ನೂ ಚೆನ್ನಾಗಿ ಹುರ್ಕೋಬೇಕು. ನಂತರ ಅದನ್ನ ಸ್ವಲ್ಪ ತಣ್ಣಗಾಗ್ಬಿಟ್ಟು ಅದನ್ನ ಇವಾಗ ಮಿಕ್ಸಿ ಮಾಡ್ಕೊತಿದ್ದೀನಿ. ಅಳತೆ ಏನಂತಂದರೆ 1 ಕಪ್ ಆಗೋಷ್ಟು ಸಾಬುದಾನ ತೊಗೊಂಡ್ರೆ ಹಾಫ್ ಕಪ್ಪು ಶೇಂಗಾ ತೊಗೊಂಡಿದ್ದೀನಿ. ಈ ಥರ ನೀವು ಜಾಸ್ತಿ 2 ಕಪ್ ಸಾಬುದಾನ ತೊಗೊಂಡ್ರೆ 1 ಕಪ್ ಶೇಂಗಾ ಆ ಥರ ತೊಗೋಬೋದು. ಅದನ್ನು ಚೆನ್ನಾಗಿ ಹುರ್ಕೊಂಡು ಇವಾಗ ಪುಡಿ ಮಾಡ್ಕೊಂಡಿದ್ದೀನಿ. ನೋಡಿದ್ರೆ ಇದು ಸಾಬುದಾನದ ಅಂತ ಗೊತ್ತೇ ಆಗೋದಿಲ್ಲ, ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು. ಇದಕ್ಕೆ ಇವಾಗ ನಾವು ಒಂದು ಬೌಲ್ಗೆ ಹಾಕ್ಕೊಂಡು ಉಪ್ಪು, ಖಾರ ಮತ್ತು ಅದಕ್ಕಿಂತ ಮುಂಚೆ ಆಲೂಗಡ್ಡೆನೂ ಬೇಯಿಸ್ಕೊಂಡಿದ್ದೆ. ಒಂದು ಆಲೂಗಡ್ಡೆ ಸಾಕಾಗುತ್ತೆ ನನ್ನ ಮೆಜರ್ಮೆಂಟಿಗೆ. ಅದನ್ನು ಚೆನ್ನಾಗಿ ತುರ್ಕೊತಾ ಇದ್ದೀನಿ. ನಾವು ಸ್ಮ್ಯಾಶನ್ನು ಮಾಡ್ಕೊಳ್ಬೋದು. ತುರ್ಕೊಂಡಾದ ನಂತರ ಅದಕ್ಕೆ ನಾವು ಉಪ್ಪು, ಖಾರ ಮತ್ತು ಕಸೂರಿ ಮೇಥಿ ಮತ್ತು ನಿಮ್ಮ ಹತ್ರ ಯಾವ ಸೊಪ್ಪಿದ್ರೂ ಸಹ ಅದನ್ನ ಹಾಕ್ಕೋಬೋದು. ನನ್ನ ಹತ್ರ ಯಾವ ಸೊಪ್ಪು ಇರಲಿಲ್ಲ, ಹಾಗಾಗಿ ಮನೆಯಲ್ಲಿ ಕಸೂರಿ ಮೇಥಿ ಇತ್ತು, ಅದನ್ನೇ ಹಾಕಿದೆ. ತುಂಬ ಚೆನ್ನಾಗಿ ಬಂದಿತ್ತು ನಿಜವಾಗ್ಲೂ. ಮನೆಯಲ್ಲಿ ಯಾವುದೇ ಸೊಪ್ಪಿಲ್ಲ ಅಂತಂದರೆ ನಿಜವಾಗ್ಲೂ ಕಸೂರಿ ಮೇಥಿ ತುಂಬ ಚೆನ್ನಾಗೇ ವರ್ಕ್ ಮಾಡುತ್ತೆ. ಹಾಗೆ ಸ್ಮೆಲ್ಲೂ ಅಷ್ಟೇ ಘಮ್ ಅಂತ ಇರುತ್ತೆ. ನಾವು ಯಾವಾಗಾದರೂ ಜಾಸ್ತಿ ಮೆಂತ್ಯ ಸೊಪ್ಪು ಆ ಥರ ತೊಗೊಂಡು ಬಂದಾಗ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸ್ಕೊಂಡು ಈ ಥರ ಒಂದು ಡಬ್ಬಿಲಿ ಹಾಕೊಂಡು ಇಟ್ಕೊಂಡ್ಬಿಟ್ರೆ ನಮ್ಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೋಬೋದು. ಟೇಸ್ಟ್ನೂ ಚೆನ್ನಾಗಿರುತ್ತೆ, ಹಾಗೆ ಸ್ಮೆಲ್ಲು ಸಹ ಅಷ್ಟೇ ಘಮ್ ಅಂತ ಇರುತ್ತೆ. ಹಾಗೆ ಇಲ್ಲಿ ಒಂದು ಕ್ಯಾರೆಟ್ನ ತುರ್ಕೊಂಡು ಹಾಕ್ಕೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಮಾತ್ರ ಇಲ್ಲಿ ನೋಡ್ಕೊಂಡು ಹಾಕೋಬೇಕು. ನಾನಿಲ್ಲಿ 3 to 4 table spoon ಅಷ್ಟೇ ಹಾಕಿರೋದು. ಅವಾಗವಾಗ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟನ್ನೇ ಮಾತ್ರ ಹಾಕ್ಕೊಳ್ಬೇಕು. ಜಾಸ್ತಿ ಹಾಕೊಂಡ್ಬಿಟ್ರೆ ತುಂಬ ಸ್ಮೂತ್ ಆಗಿಬಿಡುತ್ತೆ, ಮತ್ತು ಅದನ್ನು ರೊಟ್ಟಿಯಾಗೆ ತಟ್ಟಕ್ಕೆ ಬರೋದಿಲ್ಲ. ಅದಕ್ಕೆ ಇನ್ನೊಂದು ಏನು ಸ್ಪೆಷಲಪ್ಪ ಅಂತಂದರೆ, ಇದರಲ್ಲಿ ನಾವು ಇದನ್ನು ರೊಟ್ಟಿ ಥರನೂ ತಟ್ಕೋಬೋದು, ಹಾಗೆ ಪಡ್ಡು ಥರನೂ ಹಾಕ್ಕೋಬೋದು. ಮಕ್ಕಳು ರೊಟ್ಟಿನ ಇಷ್ಟಪಡೋದಿಲ್ವಲ್ಲ, ಅವರಿಗೆ ಪಡ್ಡು ಥರ ಹಾಕ್ಕೊಡ್ಬೋದು, ತುಂಬಾ ಇಷ್ಟ ಆಗುತ್ತೆ ಅವ್ರಿಗೆ. ಅಂದರೆ ಇದನ್ನು ನಾವು ದೋಸೆ ಹಿಟ್ಟಿನ ಥರ ಮಾಡೋದು ಬೇಕಾಗೋದಿಲ್ಲ. ಜಸ್ಟ್ ಇದೇ ಹಿಟ್ಟನ್ನು ಸಣ್ಣದಾಗಿ ಉಂಡೆ ಉಂಡೆ ಮಾಡಿ ಪಡ್ಡಿನ ಹಂಚಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಆ ಕಡೆ ಈ ಕಡೆ ಬೇಯಿಸ್ಬಿಟ್ರೆ ಆಯಿತು. ತುಂಬ ಚೆನ್ನಾಗಾಗುತ್ತೆ ಪಡ್ಡು ನಿಜವಾಗ್ಲೂ. ಇನ್ನೊಂದೇನಪ್ಪ ಅಂತಂದರೆ, ದೊಡ್ಡವ್ರಿಗೆ ಪಡ್ಡು, ಇಡ್ಲಿ ಆ ಥರ ಇಷ್ಟ ಆಗೋದಿಲ್ಲ. ನಮ್ಮ ಮನೇಲಂತೂ ಎಲ್ಲರೂ ರೊಟ್ಟಿನೇ ಇಷ್ಟಪಡ್ತಾರೆ. ಅಂಥವ್ರಿಗೆ ನಾವು ಇದನ್ನೇ ರೊಟ್ಟಿ ಥರನೂ ಮಾಡ್ಕೋಬೋದು. ನಿಜವಾಗ್ಲೂ ಇದರಲ್ಲಿ ಮಕ್ಳಿಗೂ ಇಷ್ಟ ಆಗೋ ಥರ, ಹಾಗೆ ದೊಡ್ಡವ್ರಿಗೂ ಇಷ್ಟ ಆಗೋ ಥರ, ಎರಡನ್ನೂ ಇಷ್ಟಪಡೋ ನಮಗೂ ಇಷ್ಟ ಆಗೋ ಥರ ಇದೆ ಇದು. ನಮಗೆ ಯಾವ ಥರ ಬೇಕೋ ಆ ಥರನೇ ಮಾಡ್ಕೋಬೋದು ಇದನ್ನು. ಹಾಗೆ ಇದನ್ನು ಉಪವಾಸ ಇರುವಾಗನೂ ಸಹ ಮಾಡ್ಕೊಳ್ಬೋದು, ಯಾಕಂದರೆ ಸಾಬುದಾನ ಇದೆ ಅಲ್ವಾ, ಹಾಗಾಗಿ. ಅಂದರೆ ಉಪವಾಸ ಇರೋರು ಖಾರ ಅದು ಏನೂ ತಿನ್ನಲ್ವಲ್ಲ ಒಬ್ಬೊಬ್ಬರು, ಅಂಥವರು ಅದನ್ನೆಲ್ಲ ಸ್ಕಿಪ್ ಮಾಡ್ಬೋದು. ಜಸ್ಟ್ ಹಾಗೆ ಪ್ಲೇನ್ ಮಾಡಿಕೊಂಡು ಮೊಸರದು ಹಾಕ್ಕೊಂಡು ತಿನ್ಬೋದು. ನಮ್ಮ ಕಡೆ ಎಲ್ಲ ಉಪವಾಸ ಅಂತಂದರೆ ನಾವು ಒಂದು ಹೊತ್ತು ಅಂದರೆ ನಾಷ್ಟ ಥರ ಮಾಡಿ ಇನ್ನೊಂದು ಹೊತ್ತು ಊಟ ಮಾಡ್ತೀವಿ. ಅಂದರೆ ಒಂದು ಹೊತ್ತು ಮಾತ್ರ ಊಟನ ಬಿಡ್ತೀವಿ, ಆ ಥರ ನಮ್ಮ ಕಡೆ ಇದೆ. ಬಟ್ ಕೆಲವರು ತುಂಬ ಸ್ಟ್ರಿಕ್ಟಾಗಿ ಮಾಡ್ತಾರೆ, ಅಂಥವ್ರಿಗೆ ಇದು ನಡೆಯೋದಿಲ್ಲ. ನಮ್ಮ ಕಡೆ ಎಲ್ಲ ಈ ಥರ ಮಾಡೋದ್ರಿಂದ ನಾವು ಇದನ್ನು ಉಪವಾಸ ಇದ್ದಾಗೂ ಸಹ ಮಾಡ್ಕೊಳ್ತೀವಿ. ನಾಷ್ಟ ಅವಲಕ್ಕಿ, ಉಪ್ಪಿಟ್ಟು ಅದೇ ಬೋರ್ ಆಗಿರುತ್ತಲ್ವಾ, ಆವಾಗ ನಾವು ಈ ಥರ ಮಾಡಿಕೊಂಡ್ರೆ ಸ್ವಲ್ಪ ಚೇಂಜ್ ಅನಿಸುತ್ತೆ, ಹಾಗೆ ಹೆಲ್ದಿ ಸಹ ತಿಂದಂಗಾಗುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ಒಂದು ಸೈಡ್ ಬೆಂದಾದ ನಂತರ ಇನ್ನೊಂದು ಸೈಡ್ ಹಾಕ್ಕೊತಾ ಇದ್ದೀನಿ. ಅಂದರೆ ನಾವು ಇದನ್ನು ಸ್ವಲ್ಪ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು, ಯಾಕಂದರೆ ಒಳಗಡೆ ಎಲ್ಲ ಬೇಯಬೇಕಲ್ಲ. ಹಾಗಾಗಿ ನಾವು ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರೆ ಸೀದೋಗಿರುತ್ತೆ, ಬಟ್ ಒಳಗಡೆ ಏನು ಬೆಂದಿರಲ್ಲ, ಹಾಗಾಗ್ಬಿಡುತ್ತೆ. ಹಾಗಾಗಿ ಸ್ವಲ್ಪ ಲೋ ಫ್ಲೇಮ್ ಇಟ್ಕೊಂಡು ಆ ಕಡೆ ಈ ಕಡೆ ಚೆನ್ನಾಗಿ ಬೇಯಿಸ್ಕೊಂಡು ಸ್ವಲ್ಪ ಕ್ರಿಸ್ಪಿಯಾಗೆ ಬೇಯಿಸ್ಕೊಂಡ್ರೆ ಸ್ವಲ್ಪ ರುಚಿಯಾಗಿರುತ್ತೆ. ನನ್ನ ಮಗ ಫಸ್ಟ್ ಇದನ್ನ ನೋಡಿ ನಂಗೆ ಇದು ಬೇಡವೇ ಬೇಡ ಅಂತ ಹಠ ಮಾಡ್ತಿದ್ದ. ಬಟ್ ಒಂದು ತಿಂದಾದ್ಮೇಲೆ ಅಮ್ಮ ಇನ್ನೊಂದು ಕೊಡು, ಅಮ್ಮ ಇನ್ನೊಂದು ಕೊಡು ಅಂತ ಕೇಳ್ದ. ನಿಜವಾಗ್ಲೂ ಅಷ್ಟು ಟೇಸ್ಟಿಯಾಗಿತ್ತು. ನಾನು ಒಂದೇ ಸಾರಿ ಟ್ರೈ ಮಾಡಿರೋದು, ಇವಾಗ ಇದೇ ಫಸ್ಟ್ ಟೈಮ್ ನಾನು ಸಹ ಟ್ರೈ ಮಾಡಿರೋದು.
ಮಕ್ಕೊಂಡಿರ್ತಾರ.
ಜೆನ್ಯೂನಾಗಿ ಹೇಳ್ತಾ ಇದ್ದೀನಿ, ತುಂಬಾ ರುಚಿಯಾಗಿತ್ತು.
ಈಗ ಮಧ್ಯಾಹ್ನ ಆಗೈತೆ, ಸಾಯಂಕಾಲ ಆಗಿಲ್ಲ, ಇನ್ನ 3 ಆಗೈತಿ ಈಗ.
ಮತ್ತೇನು ಮುಂದೆ ಮಾಡಬೇಕು ಅಂದ್ಕೊಂಡಿದ್ದೀನಿ. ಅಷ್ಟು ಚೆನ್ನಾಗಿತ್ತು ನಿಜವಾಗ್ಲೂ. ನಿಮಗೆ ಕೇಳಿಸ್ತಾ ಇಲ್ವೋ ಗೊತ್ತಿಲ್ಲ, ನನ್ನ ಮಗ ತಿಂದ್ಬಿಟ್ಟು ನೈಸ್, ವೆರಿ ವೆರಿ ನೈಸ್ ಅಂತ ಹೇಳ್ತಿದ್ದ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ನಿಮಗೂ ಸಹ ತುಂಬಾ ಇಷ್ಟ ಆಗುತ್ತೆ ಖಂಡಿತ. ಇದ್ರ ಕಾಂಬಿನೇಷನ್ ಆಗಿ ನಾವು ಕೊಬ್ಬರಿ ಚಟ್ನಿನೇ ಮಾಡ್ಬೋದು. ನಾನಿಲ್ಲಿ ಕೊಬ್ಬರಿ ಪುಡಿನ, ಅಂದರೆ ಚಟ್ನಿ ಮಾಡಿರಲಿಲ್ಲ, ಕೊಬ್ಬರಿ ಪುಡಿ ಥರ ಮಾಡ್ಕೊಂಡಿದ್ದೆ, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ. ಅದನ್ನು ಸಹ ತುಂಬಾ ಟೇಸ್ಟ್ ಆಗಿತ್ತು, ಚೆನ್ನಾಗಾಗಿತ್ತು. ಆದರೆ ಕೊಬ್ಬರಿ ಚಟ್ನಿ ಪರ್ಫೆಕ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು.
ಬನ್ನಿ, ಇವಾಗ ಇದರಿಂದನೇ ನಾವು ರೊಟ್ಟಿನೂ ಸಹ ತಟ್ಬೋದು. ಫಸ್ಟು ಒಂದು ಆಯಿಲ್ ಇರುತ್ತಲ್ಲ, ಅದ್ರ ಪೇಪರ್ನ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಾಂದರೆ ನಾವು ಬಟರ್ ಪೇಪರ್ ಅಥವಾ ಬಾಳೆ ಎಲೆ ಯಾವುದಾದ್ರೂ ಯೂಸ್ ಮಾಡ್ಬೋದು, ಕಾಟನ್ ಬಟ್ಟೆನೂ ಸಹ ಯೂಸ್ ಮಾಡ್ಬೋದು. ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಂಡು ಚೆನ್ನಾಗಿ ಲಟ್ಟಿಸ್ಕೊತಿದ್ದೀನಿ. ತುಂಬ ತೆಳ್ಳಗೆ ಬೇಕಂದ್ರೂ ಲಟ್ಟಿಸ್ಕೋಬೋದು, ಇಲ್ಲ ಮೀಡಿಯಮ್ ಆಗಿದ್ರೂ ಸಹ ನಡೆಯುತ್ತೆ. ನಾನಿಲ್ಲಿ ಮೀಡಿಯಮ್ ಆಗಿ ಲಟ್ಟಿಸ್ಕೊಂಡಿದ್ದೀನಿ. ನಮಗೆ ರೌಂಡ್ ಶೇಪಲ್ಲೇ ಬೇಕು ಅಂತಂದ್ರೂ ಸಹ ನಾವು ಮಾಡ್ಕೋಬೋದು. ಹಾಗೆ ನಾವು ಎಷ್ಟು ದೊಡ್ಡದಾದ್ರೂ ಸಹ ಲಟ್ಟಿಸ್ಕೊಳ್ಬೋದು ರೊಟ್ಟಿನ. ನಾವು ಎಷ್ಟು ಹಿಟ್ಟು ತೊಗೊಂಡಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಿಮಗೆ ಸಣ್ಣ ಸಣ್ಣದಾಗಿ ಬೇಕಂದರೆ ಸಣ್ಣದಾಗಿಯೇ ಉಳ್ಳಿ ತೊಗೊಂಡು ಮಾಡ್ಕೋಬೋದು. ಇಲ್ಲ ನಮಗೆ ದೊಡ್ಡದೇ ಒಂದು ಸಾಕು ಅಂತಂದರೆ ಸ್ವಲ್ಪ ದೊಡ್ಡ ಉಳ್ಳಿನ ತೊಗೊಂಡು ಲಟ್ಟಿಸ್ಕೊಳ್ಬೋದು. ನಾನಿಲ್ಲಿ ದೊಡ್ಡದು ಅಲ್ಲ ಸಣ್ಣದು ಅಲ್ಲ, ಮೀಡಿಯಮಾಗಿ ಲಟ್ಟಿಸ್ಕೊಂಡಿದ್ದೀನಿ. ಸ್ವಲ್ಪ ಹಂಚಿಗೆ ಎಣ್ಣೆ ಹಾಕಿ ನಂತರ ಅದನ್ನು ಬೇಯಿಸ್ಕೊಳ್ತಾ ಇದ್ದೀನಿ. ಇದನ್ನು ಅಷ್ಟೇ ನಾವು ಸ್ವಲ್ಪ ಕ್ರಿಸ್ಪಿಯಾಗೆ ಬೇಯಿಸ್ಕೊಳ್ಬೇಕು, ರುಚಿಯಾಗುತ್ತೆ. ಯಾಕಂದರೆ ಸಾಬುದಾನ ಅಂತಂದರೆ ಅದು ತುಂಬ ಸ್ಮೂತಾಗೇ ಬರುತ್ತೆ ರೊಟ್ಟಿ. ನಾವು ಕ್ರಿಸ್ಪಿಯಾಗಿ ಬೇಯಿಸ್ಕೊಂಡ್ರೆ ಅದು ಸ್ಮೂತೇ ಆಗುತ್ತೆ. ನೀವು ನೋಡಿ ಬೇಕಿದ್ರೆ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಅದು. ಇವಾಗ ರೌಂಡ್ ಶೇಪಲ್ಲಿ ಮಾಡೋಕ್ಕೆ ಇದನ್ನು ಒಂದು ಪ್ಲೇಟಲ್ಲಿ ಈ ಥರ ಎಲ್ಲ ಸುತ್ತ ಇರೋದೆಲ್ಲ ತೆಗೆದ್ಬಿಟ್ಟು ಒಂದು ರೌಂಡ್ ಶೇಪಲ್ಲಿ ಮಾಡ್ಕೊತೀನಿ. ಒಬ್ಬೊಬ್ಬರ ಮನೇಲಿ ಇಲ್ಲ ನಮಗೆ ರೌಂಡೇ ಆಗಬೇಕು ಅಂತ ಆ ಥರ ಎಲ್ಲ ಇರುತ್ತೆ. ನಮ್ಮ ಮನೇಲಿ ನಡೆಯುತ್ತೆ, ನಾವು ಈ ಥರನೇ ಮಾಡ್ಕೊಳ್ತೀವಿ, ಹೆಂಗೆ ಬೇಕಾದರೂ ನಡೆಯುತ್ತೆ. ಬಟ್ ನಮಗಿಲ್ಲ ರೌಂಡ್ ಶೇಪೇ ಬೇಕು, ನೋಡೋಕ್ಕೂ ಚೆನ್ನಾಗಿ ಕಾಣಬೇಕು ಅಂದರೆ ನಾವು ಈ ಥರನೂ ಮಾಡ್ಕೊಳ್ಬೋದು. ಎಷ್ಟು ಕ್ರಿಸ್ಪಿಯಾಗಿ ಬೇಯಿಸಿದ್ರೂ ಸಹ ಅದು ಅಷ್ಟೇ ಸ್ಮೂತಾಗಿರುತ್ತೆ. ನಾವು ಕೈಯಲ್ಲಿ ಹಿಡಿದು ಹಿಂಗೆ ಮಡಿಸಿದ್ರು ಸಹ ಅದು ವಾಪಸ್ ಹಿಂಗೆ ಬಿಟ್ಟರೆ ಅದೇ ಥರನೇ ಇರುತ್ತೆ ರೊಟ್ಟಿ, ಒಂಚೂರು ಬಿರುಕು ಬಿಡಲ್ಲ. ಹಾಗೆ ಸ್ವಲ್ಪ ಹಾಗೆ ಎಲ್ಲಿ ರೊಟ್ಟಿ ಸಹ ಬಿರುಸಾಗೋದಿಲ್ಲ, ತುಂಬ ಸ್ಮೂತಾಗಿರುತ್ತೆ ತಿನ್ನೋಕ್ಕೆ. ಒಂದ್ಸರಿ ಎಲ್ಲರೂ ಟ್ರೈ ಮಾಡಿ ಮತ್ತು ಹೇಗೆ ಬಂದಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ take care. Thank you. Bye bye.
ಸಾಯಂಕಾಲ ಆಯ್ತಾ?